ಹಲವು ವರ್ಷಗಳಿಂದ ಕೊಡಗಿನ ಮಡಿಕೇರಿಯಲ್ಲಿ ಕುಂಟುತ್ತಾ ಸಾಗಿದ್ದ ಮಿನಿ ವಿಧಾನಸೌಧದ ಕಾಮಗಾರಿ ಕೊನೆಗೂ ಮುಗಿದಿದ್ದು ಉಸ್ತುವಾರಿ ಸಚಿವರು ಲೋಕಾರ್ಪಣೆಗೊಳಿಸಿದರು. ಈ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ. ಕೊನೆಗೂ ತಾಲೂಕು ಕಚೇರಿ ಉದ್ಘಾಟನೆ. ತಾಲೂಕು ಕಚೇರಿ ಲೋಕಾರ್ಪಣೆಗೊಳಿಸಿದ ಬೋಸರಾಜ್. ತಹಶೀಲ್ದಾರ್ ಪ್ರವೀಣ್ ಮುತುವರ್ಜಿಯಿಂದ ಕೆಲಸ ಚುರುಕು. ಇನ್ನು ಮುಂದೆ ಮೂರು ಕಚೇರಿಗಳು ಒಂದೇ ಕಟ್ಟಡದಲ್ಲಿ. ಹೌದು, ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿ ಹಲವು ವರ್ಷಗಳಿಂದ ಕುಂಟುತ್ತಾ ಸಾಗಿದ್ದ ಮಡಿಕೇರಿ ಮಿನಿ ವಿಧಾನಸೌಧದ ಕೆಲಸ ಸಂಪೂರ್ಣವಾಗಿ ಮುಗಿದಿದ್ದು, ಕೊಡಗು ಉಸ್ತುವಾರಿ ಸಚಿವ ಬೋಸರಾಜ್ ನೂತನ ಆಡಳಿತ ಕಟ್ಟಡವನ್ನ ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು.
ಸ್ವಲ್ಪ 8 ನಿಮಿಷ. ಅಷ್ಟೇ ಸರ್, ಅಷ್ಟೇ ಅಷ್ಟೇ ಅಷ್ಟೇ. ಇದರಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿ ಸರ್, ಇದು ಫಸ್ಟ್ ಕಂಟ್ರೋಲ್ ರೂಮ್ ಇದೆ. ನಿಮ್ಮ ಮಾಹಿತಿ ಇದು ರಿಸೀಟ್ ಆ್ಯಂಡ್ ಇದು ಇದಾಗ್ತದೆ. ಇದು ಭೂಮಿ ಕೇಂದ್ರ ಈ ಕಡೆ ಸರ್. ಭೂಮಿ ಕೇಂದ್ರ ಫಸ್ಟ್ ಈ ಕಡೆ. ಅದು ಅಟಲ್ಜಿ ಇದು ಪೆನ್ಷನ್ ಆಫೀಸ್ ಇದೆಲ್ಲ ಲಾಸ್ಟ್ RTC issue ಬರ್ತದೆ.
ಬಳಿಕ ಕಾವೇರಿ ಮಾತೆಗೆ ಪುಷ್ಪ ನಮನ ಸಲ್ಲಿಸಿದರು.
ನೀವು ಸ್ವಲ್ಪ ಹಿಂದೆ ಬನ್ನಿ ಅಣ್ಣ, ದೀಪ ಹಚ್ಚಿದ್ ಕಾಣಿಸಿ ರೀತಿ. ಸ್ವಲ್ಪ ಟರ್ನ್ ಸರ್, ಸರ್ ನೀವು ಹಿಂದೆ ಇದೀವಿ ಸರ್, ನಿಮ್ಮ ಬ್ಯಾಕ್.
ಬಳಿಕ ಫಲಾನುಭವಿಗಳಿಗೆ ಉಚಿತ ಲ್ಯಾಪ್ಟಾಪ್ ವಿತರಣೆ ಕೂಡ ಇದೇ ಸಂದರ್ಭ ನಡೆಸಿದರು. ಕಾರ್ಯಕ್ರಮದ ಉದ್ಘಾಟನೆ ಸಂದರ್ಭದಲ್ಲಿ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ, ವಿರಾಜಪೇಟೆ ಕ್ಷೇತ್ರದ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಪೊನ್ನಣ್ಣ ಹಾಜರಿದ್ದರು.
ಈ ಕಡೆ ಟರ್ನ್ ಆಗೋಣ, ಓ ಅಣ್ಣ.
ಮಡಿಕೇರಿಯ ಕಾನ್ವೆಂಟ್ ಜಂಕ್ಷನ್ ಬಳಿ ಇರೋ ಮಿನಿ ವಿಧಾನಸೌಧದ ಕಾಮಗಾರಿ 2018ರಲ್ಲಿ ಶುರುವಾಗಿದ್ದು, ಮೊದಲ ಹಂತವಾಗಿ 5 ಕೋಟಿ ಹಾಗೂ ಎರಡನೇ ಹಂತವಾಗಿ 5 ಕೋಟಿ ಬಿಡುಗಡೆಯಾಗಿತ್ತು. ಅದ್ಯಾಕೋ ಗೊತ್ತಿಲ್ಲ, ಕಾಮಗಾರಿ ಆರಂಭವಾಗಿ ಹಲವು ವರ್ಷಗಳೇ ಕಳೆದರೂ ಕೂಡ ಕಾಮಗಾರಿ ಕುಂಟುತ್ತಲೇ ಸಾಗಿತ್ತು. ಆದರೆ ಕಳೆದ ವರ್ಷ ಮಡಿಕೇರಿಯ ತಹಶೀಲ್ದಾರರಾಗಿ ಅಧಿಕಾರದ ಚುಕ್ಕಾಣಿ ಹಿಡಿದ ಪಡಿಕಲ್ ಪ್ರವೀಣ್ ಕುಂಟುತ್ತಾ ಸಾಗಿದ ಮಿನಿ ವಿಧಾನಸೌಧದ ಕಾಮಗಾರಿಗೆ ತುಸು ಬಿಸಿ ಮುಟ್ಟಿಸಿದ್ದು, ಕಾಮಗಾರಿ ಚುರುಕು ಪಡೆದುಕೊಳ್ಳುವಂತೆ ಮಾಡಿದ್ರು. ಹಿಂದೆ ಇದ್ದ ಅಧಿಕಾರಿಗಳಿಗೆ ಯಾಕೋ ಇದರ ಬಗ್ಗೆ ಆಸಕ್ತಿ ಇರಲಿಲ್ವಾ ಏನೋ ಗೊತ್ತಿಲ್ಲ. ಆದರೆ ತಹಶೀಲ್ದಾರ್ ಪ್ರವೀಣ್ ಅಧಿಕಾರ ಪಡೆದ ಕೆಲವೇ ತಿಂಗಳಿನಲ್ಲಿ ಕಾಮಗಾರಿ ಮುಗಿಯುವಂತೆ ನೋಡಿಕೊಂಡಿದ್ದು, ಇಂದು ಅಧಿಕೃತವಾಗಿ ತಹಶೀಲ್ದಾರರ ಕಚೇರಿ ಉದ್ಘಾಟನೆಗೊಂಡಿದೆ. ಎಲ್ಲ ಕಚೇರಿಗಳು ಒಂದೇ ಸೂರಿನಲ್ಲಿ ಬರೋದ್ರಿಂದ ಸಾರ್ವಜನಿಕರಿಗೆ ಬಹಳ ಸಹಕಾರಿಯಾಗಲಿದೆ.
ಮಡಿಕೇರಿ ತಾಲೂಕು ಕಚೇರಿ 2017 ಇಸ್ವಿಯಿಂದ ಪ್ರಾರಂಭವಾಗಿ ಈಗ 2025ನೇ ಇಸ್ವಿಗೆ ಪೂರ್ಣಗೊಂಡಿದೆ. ಕಳೆದ 8 ವರ್ಷಗಳಿಂದ ಈ ನಿರ್ಮಾಣ ಕಾಮಗಾರಿಯನ್ನು ಇದು ಪ್ರಾರಂಭಿಸಿ ಈಗ ಅಂತ್ಯಗೊಂಡು ಉದ್ಘಾಟನೆ ಇದಕ್ಕೆ ಆಗಿದೆ, ಉದ್ಘಾಟನೆ ಆಗಿರ್ತದೆ. ಇದರಲ್ಲಿ ಒಟ್ಟು 10 ಕೋಟಿ ವೆಚ್ಚವಾಗಿರೋದ್ರಿಂದ ಸರ್ಕಾರದ ಎರಡು ಹಂತದಲ್ಲಿ ಅನುದಾನ ಬಿಡುಗಡೆಯಾಗಿ ಎರಡು ಹಂತದಲ್ಲಿ ಕಾಮಗಾರಿಯನ್ನು ಕೈಗೊಂಡು ಪೂರ್ಣಗೊಂಡಿರುತ್ತದೆ. ಈಗ ಇಲ್ಲಿ ತಾಲೂಕು ಕಚೇರಿ, ಸಬ್ ರಿಜಿಸ್ಟರ್ ಆಫೀಸ್ ಮತ್ತು ಭೂಮಾಪನ ಇಲಾಖೆ, ಮೂರು ಇಲಾಖೆಗಳು ಈ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ.
ಮಡಿಕೇರಿ ತಾಲೂಕು ಕಚೇರಿಯ ಎಲ್ಲ ಕಚೇರಿಗಳು ಒಂದೇ ಕಡೆ ಇರಲಿಲ್ಲ. ತಾಲೂಕು ಕಚೇರಿ ಕೋಟೆ ಬಳಿ ಇದ್ರೆ, ಸರ್ವೆ ಆಫೀಸ್ ಪೆನ್ಷನ್ ಲೈನ್ನ ಖಾಸಗಿ ಕಟ್ಟಡದಲ್ಲಿ, ಹಾಗೆ ಸಬ್ ರಿಜಿಸ್ಟರ್ ಕಚೇರಿ ಗೌಳಿಬೀದಿ ರಸ್ತೆಯಲ್ಲಿ ಇತ್ತು. ಒಂದೊಂದು ಕಚೇರಿ ಒಂದೊಂದು ದಿಕ್ಕಿನಲ್ಲಿದ್ದು, ಸಾರ್ವಜನಿಕರು ತಾಲೂಕು ಕಚೇರಿ, ಸರ್ವೆ ಆಫೀಸ್, ಸಬ್ ರಿಜಿಸ್ಟರ್ ಕಚೇರಿ, ಆಯಾ ಕಚೇರಿಯಲ್ಲಿ ಸಣ್ಣ ಪುಟ್ಟ ತಪ್ಪಾದರೂ ಕೂಡ ಅದದೇ ಕಚೇರಿಗೆ ಅಲೆದಾಡಬೇಕಿತ್ತು. ಆದರೆ ಇನ್ನು ಸಾರ್ವಜನಿಕರು ಆ ಸಮಸ್ಯೆ ಎದುರಿಸಬೇಕಾಗಿಲ್ಲ. ಎಲ್ಲವೂ ಕೂಡ ಒಂದೇ ಕಚೇರಿಗೆ ಶಿಫ್ಟ್ ಆಗಿರೋದು ಸಾರ್ವಜನಿಕರು ಒಂದೊಂದು ಕಚೇರಿಗೂ ಅತ್ತಿಂದಿತ್ತ ಅಲೆದಾಡುವಂಥದ್ದು ತಪ್ಪಿದಂತಾಗಿದೆ. ಆದರೆ ನಗರದಿಂದ ಕೊಂಚ ಹೊರಗಿರುವುದು ಬಸ್ ಹಿಡಿದು ಬರುವವರಿಗೆ ಕೊಂಚ ಸಮಸ್ಯೆ ಎದುರಾಗುತ್ತೆಯೇ ಹೊರತು ಸ್ವಂತ ವಾಹನದಲ್ಲಿ ಬರುವವರಿಗೆ ಯಾವುದೇ ಸಮಸ್ಯೆ ಇಲ್ಲ. ಹಿಂದೆ ಇದ್ದ ಮೂರು ಕಚೇರಿಗಳಲ್ಲೂ ಕೂಡ ಮತ್ತೊಂದು ದೊಡ್ಡ ಸಮಸ್ಯೆ ಅಂದ್ರೆ ಅದು ಪಾರ್ಕಿಂಗ್ ಸಮಸ್ಯೆ. ಮಡಿಕೇರಿ ನಗರದಲ್ಲೇ ಪಾರ್ಕಿಂಗ್ ಸಮಸ್ಯೆ ಇದ್ದು, ಕಚೇರಿಗಳಿಗೆ ಬರೋ ಸಾರ್ವಜನಿಕರು ಪಾರ್ಕಿಂಗ್ ಆಗಿ ಸಮಸ್ಯೆ ಎದುರಿಸ್ತಿದ್ರು. ರಸ್ತೆ ಪಕ್ಕದಲ್ಲೇ ಗಾಡಿ ನಿಲ್ಲಿಸಿ ಹೋಗಬೇಕಾಗಿತ್ತು. ಆದರೆ ನೂತನ ಕಟ್ಟಡದಲ್ಲಿ ಅದ್ಯಾವ ಸಮಸ್ಯೆ ಕೂಡ ಇಲ್ಲ. ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಇದ್ದು, ಜನನಿಬಿಡ ಪ್ರದೇಶದಿಂದ ಕೊಂಚ ದೂರದಲ್ಲಿ ಇರೋದ್ರಿಂದ ಸಿಬ್ಬಂದಿಗಳಿಗೂ ಕೂಡ ಯಾವುದೇ ಕಿರಿಕಿರಿ ಇಲ್ಲದೆ ಆರಾಮವಾಗಿ ತಮ್ಮ ಕೆಲಸಗಳನ್ನು ಮಾಡಿಕೊಳ್ಳಲು ಸಹಕಾರಿಯಾಗಿದೆ.
ಈ ದಿನ ಏನು ತಾಲೂಕು ಆಡಳಿತ ಸೌಧದ ಉದ್ಘಾಟನೆ ಇತ್ತು. ನಮ್ಮೆಲ್ರಿಗೂ ಬಹಳ ಸಂತೋಷ. ಯಾಕಂದರೆ ಎಷ್ಟೋ ವರ್ಷಗಳ ಕನಸು ಕೂಡ ಇದು. ಎಷ್ಟೋ ಸಾರ್ವಜನಿಕರು ಕೂಡ ಪ್ರತಿಯೊಂದು ಕಚೇರಿಗೆ ಹೋಗುವಾಗ ಅಲೆದಾಡ್ತಿದ್ರು ಬೇರೆ ಬೇರೆ ಕಡೆ. ಈಗ sub register office, survey office, ಹಾಗೆ ನಮ್ಮ ತಾಲೂಕು ಕಚೇರಿ ಎಲ್ಲ ಸೇರಿ ತಾಲೂಕು ಆಡಳಿತ ಸೌಧ ಅಂತ ಆಗಿದೆ. ಈ ಉದ್ಘಾಟನೆ ಆದದ್ದು ಇನ್ನೊಂದು ಸಂತೋಷ ಇನ್ನೊಂದು ಏನಂತಂದರೆ, ನಮ್ಮ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕ್ರೋಮ್ ಬುಕ್ಕನ್ನು ವಿತರಣೆ ಮಾಡ್ತಾಯಿದ್ದಾರೆ ಸರ್ಕಾರದ ಕಡೆಯಿಂದ. ಮೊದಲನೇ ಹಂತವಾಗಿ ಕರ್ನಾಟಕದಾದ್ಯಂತ 4000 ಏನು ಕ್ರೋಮ್ ಬುಕ್ ವಿತರಣೆ ಮಾಡಿದರು, ಅದನ್ನು ಈಗ ನಮ್ಮ ಕೊಡಗು ಜಿಲ್ಲೆಯಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡಿ ಫಸ್ಟ್ ಮೊದಲ ಹಂತಕ್ಕೆ ಏನು ಬಂದಿದೆ ಅದನ್ನು ವಿತರಣೆ ಮಾಡಿದ್ದಾರೆ. ಹಾಗೆ ಇನ್ನು ಮುಂದೆ ಇ ಆಫೀಸ್ ಸ್ಟಾರ್ಟ್ ಮಾಡ್ತಿದ್ದಾರೆ. ತಾಲೂಕು ಆಫೀಸಲ್ಲಿ ಈಗಾಗಲೇ ಇ ಆಫೀಸ್ ಸ್ಟಾರ್ಟ್ ಆಗಿದೆ, ಆನ್ಲೈನ್ ಮೂಲಕ ಕಡತಗಳ ಏನೇ ಇದ್ರೂ ವಿಲೇವಾರಿ. ಇನ್ನು ಮುಂದೆ ಗ್ರಾಮಾಡಳಿತ ಅಧಿಕಾರಿಗಳು ಕೂಡ ಇ ಆಫೀಸಲ್ಲೇ ಎಲ್ಲ ಕಡತಗಳನ್ನು ಮಾಡ್ತಾರೆ. ಹಾಗಾಗಿ ಇನ್ನು ನಿಮಗೆ ತ್ವರಿತಗತಿಯಲ್ಲಿ ಹಾಗೂ ಟ್ರಾನ್ಸ್ಪರೆನ್ಸಿ ಇರುತ್ತೆ. ಹಾಗಾಗಿ ಎಲ್ಲ ಸಾರ್ವಜನಿಕರಿಗೆ ಒಳ್ಳೆಯದಾಗ್ತಾ ಇದೆ ಅಂತ ನನಗೆ ಸಂತೋಷ ಆಗ್ತಿದೆ. ಹಾಗೆ ಎಲ್ಲರೂ ಕೂಡ ಬನ್ನಿ, ನಿಮ್ಮ ಏನೇ ಒಂದು ಕೆಲಸ ಕಾರ್ಯಗಳಿದ್ದರೂ ಇ ಆಫೀಸ್ ಮುಖಾಂತರ ಆಡಳಿತ ವ್ಯವಸ್ಥೆಯನ್ನು ಸುಧಾರಣೆ ಮಾಡುವಂಥಲ್ಲಿ ನೀವು ಕೂಡ ನಮಗೆ ಕೈ ಜೋಡಿಸಿ ಅಂತ ಕೇಳ್ತೀನಿ.
ಒಟ್ಟಿನಲ್ಲಿ ಹಲವು ವರ್ಷಗಳಿಂದ ಕುಂಟುತ್ತಾ ಸಾಗಿದ ಮಿನಿ ವಿಧಾನಸೌಧದ ಕಟ್ಟಡ ಕೊನೆಗೂ ಉದ್ಘಾಟನೆಗೊಂಡಿದ್ದು, ಎಲ್ಲ ಕಚೇರಿಗಳು ಒಂದೇ ಕಡೆ ಇರೋದ್ರಿಂದ ಸಾರ್ವಜನಿಕರಿಗೂ ಅನುಕೂಲ ಆಗೋದಂತೂ ಸತ್ಯ. ಕ್ಯಾಮರಾ ಪರ್ಸನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗಲ್ಮನೆ, KODAGU CHANNEL, Madikeri.